ನಮ್ಮ ಗುಲ್ಬರ್ಗದಾಗ ಒಳಗೆ ಬಾವಿ ಅದ ಅಂತ ಹೇಳಿ ಕೆಲವೊಂದು ರೀಲ್ಸ್ದಾಗ ಕೆಲವು ನೋಡ್ದೆ. ಸೊ ನೋಡಿದಾಗ ಮೇಲೆ ನಾನು ಡೈರೆಕ್ಟ್ ಹೋಗಿ ತೋರಿಸ್ಬೇಕಂತ ಬಹಳಷ್ಟು ಸರ್ಚ್ ಮಾಡಿದಾಗ ಮೇಲೆ ನನಗೆ ಫೈನಲ್ ಸಿಕ್ತು. ಸೊ ಎಲ್ಲದ ಅಂತ ಹೇಳಿದ್ರೆ ಹೀರಾಪುರ ಕ್ರಾಸ್ ಅರ್ಧ ಕಿಲೋಮೀಟ್ರ್ ದೂರದ ಒಳಗೆ ಬಾವಿ ನೋಡ್ಲಿಕ್ಕೆ ಕಾಣಿಸ್ತದೆ. ಇದು ಎಕ್ಸಾಕ್ಟ್ಲಿ ಬಾವಿಯನ್ನು ಕಾಣಿಸಲ್ಲ, ಏಕೆಂದರೆ ದೇವಸ್ಥಾನ ಕಾಣಿಸ್ತದ. ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಯಲ್ಲಮ್ಮ ದೇವಸ್ಥಾನ ಇಲ್ಲಿ ನೋಡ್ಲಕ್ಕ ದೇವಿ ಕಾಣಿಸ್ತದ. ನಾನು ಗುರುತಿಟ್ಕೊಂಡು ನಾನು ಬಂದಿದ್ದ. ಕೆಲವು ಒಬ್ಬರು ಹೇಳಿದ್ರು, ಒಂದು ಟೆಂಪಲ್ ಅದ ನೋಡ್ರಿ, ಟೆಂಪಲ್ ಬಾಜು ಬಾವಿ ಅದ ನೋಡ್ರಿ ಹೇಳಿ. ಸೊ ಅದೇ ರೀತಿ ಹುಡ್ಕೊಂಡು ಸಿಕ್ತು. ಇಲ್ಲಿ ಕೆಲವು ಒಬ್ಬರು ಕೇಳಿದ ಯಾವುದೋ ರೀತಿ ಇರ್ಬೋದು. ಕೇಳಿದ್ರು ಯಾವ ಕಾಲದ ಅಂತ ಹೇಳಿದ್ರು, ಯಾರಿಗೆ ಗೊತ್ತು? ನೀವು ಕೇಳಿದ್ರೆ ಹ್ಯಾಂಗೆ ಕೇಳಿದ್ರೆ ಇದು ಗೊತ್ತು, ಎಷ್ಟು ಜನ್ರೇಷನ್ ಹಿಂದಿಂದ ಅದ ಇದು ಹೇಳಿದರು. ಈ ಬಾವಿ ಬಗ್ಗೆ ಸುತ್ತಮುತ್ತಲಿನ ಮೆಟ್ಟಲು ಕೂಡಿದ ಬಾವಿ ಅದ, ಭಾಳಷ್ಟು ನೋಡಕ್ಕೆ ಆತ ಕಾಣಿಸ್ತ. ಆದ ಈ ಬಾವಿಯಲ್ಲಿ ಇಟ್ಟುಕೊಂಡು ಕುಳಿತು ನೋಡಕ್ಕೆ ಕಾಣಿಸ್ತದ. ಯಾವ ರಾಜ ಮನೆತನ ಅದ ಅದು ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಗುರುತು ಕೂಡ ಸಿಗಲಿಲ್ಲ.